ಚಿಕ್ಕಮಗಳೂರಿನ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ, ಸಮಾಜ ಸೇವಕಿಯಾಗಿದ್ದ ಚಿಕ್ಕಮಗಳೂರಿನ ಮೋಹಿನಿ ಸಿದ್ದೇಗೌಡರವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಂದು ನೆರವೇರಿತು. ಮಾಜಿ ಸಚಿವರು, ವಿಧಾನ ಪರಿಷತ್ ಶಾಸಕರಾದ ಸಿ.ಟಿ. ರವಿ ಅವರು ಮಾತನಾಡಿ, ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ವ್ಯಕ್ತಿಗಳು ನಮ್ಮ ಜೀವನದಿಂದ ದೂರವಾದಾಗ ಮನಸ್ಸಿಗೆ ಆದ ದುಃಖವನ್ನ ಪದಗಳಲ್ಲಿ ಹೇಳುವುದು ಕಷ್ಟ. ದೇವರು ಅವರ ಆತ್ಮಕ್ಕೆ ಶಾಂತಿ ಕರುಣಿಸಲಿ ಎಂದು ಮಾತನಾಡಿದರು.
ಮೋಹಿನಕ್ಕನನ್ನ ಮೊದಲು ನೋಡಿದ್ದು ಬಹುಶಃ ನನ್ನ 8 ವರ್ಷದ ಹುಡುಗ ಇದ್ದಾಗ. ಸಂತೋಷು ನಾನು ಸ್ಕೂಲ್ ಮೇಟು. 3ನೇ ಕ್ಲಾಸ್ನಲ್ಲಿ 1 ವರ್ಷ 8 ತಿಂಗಳು ಸಂತೋಷು ಸುಧೀರ ಇಬ್ಬರು ಆಲ್ದೂರಿನಲ್ಲಿ ಸ್ಕೂಲಲ್ಲಿದ್ದರು. ಆ ಸಮಯದಲ್ಲಿ ನಾನು ಸಂತೋಷು ಸ್ಕೂಲ್ ಮೇಟ್. 8 ಅಥವಾ 9 ವರ್ಷ ಇರ್ಬೋದು ನಮಗೆ. 3ನೇ ಕ್ಲಾಸು ಅಂದರೆ 8 ವರ್ಷ ಅಥವಾ 9 ವರ್ಷ ಆಸ್ಪಾಸ್ನಲ್ಲಿ. ಒಂದು 2 ದಿನ ನಾನು ಒಂದು ಕ್ವಾರ್ಟರ್ಸಲ್ಲಿ ಇದ್ರು ಕೆಳಗಡೆ ಡೌನ್ನಲ್ಲಿ. ಅಲ್ಲಿ ನಾನು ಸಂತೋಷು ಒಟ್ಟಿಗೆ ಊಟ ಮಾಡಿದ್ದೀವಿ. ಅಲ್ಲಿ ಆ ಮನೆಯಲ್ಲಿ ಊಟ ಮಾಡಿದ್ದೀವಿ. ಒಂದು ಸಣ್ಣ ಕ್ವಾರ್ಟರ್ಸು, ಅಲ್ಲಿ ಊಟ ಮಾಡಿದ್ವಿ. ಅದು ನಾನು ಮೋಹಿನಕ್ಕನ್ನ ಮೊದಲು ನೋಡಿದ್ದು. ಅದಾದ ನಂತರ ಮತ್ತೆ ಇವನು ಸಂತೋಷ್ನು ಸ್ಕೂಲ್ ಚೇಂಜ್ ಮಾಡ್ದ, ಆಮೇಲೆ ಇವರು ಟ್ರಾನ್ಸ್ಫರ್ ಆದರು. ಆಮೇಲೆ ಮತ್ತೆ ಮೋಹಿನಕ್ಕನ ನನ್ನ ಪರಿಚಯ ಆಗಿದ್ದೇನೆ ನಾವು ಕಾಲೇಜ್ ಎಲೆಕ್ಷನ್ ನಿಂತಾಗ. ಕಾಲೇಜ್ ಎಲೆಕ್ಷನ್ ನಿಂತ್ಕೊಂಡಾಗ, ಅದಾದ್ಮೇಲೆ ಬಿಜೆಪಿ ಪ್ರಾರಂಭ ಮಾಡಿದಾಗ ಆ ಸಂದರ್ಭದಲ್ಲಿ ಮೋಹಿನಕ್ಕ ಕೌನ್ಸಿಲರ್ ಆಗಿ, ಅದನ್ನ ರಂಗಣ್ಣ ಈಗಾಗಲೇ ಹೇಳಿದ್ದಾರೆ. ಗಿರಿಜಕ್ಕ, ಸುಧಕ್ಕ, ಮೋಹಿನಕ್ಕ, ಸೌಭಾಗ್ಯಕ್ಕ, ಇವರು ಸಂಘ ಸಮಿತಿ ಒಳಗೆ ಒಂದು ಟೀಮ್, ರಾಷ್ಟ್ರ ರಾಧಕ್ಕ, ರಾಷ್ಟ್ರ ಸೇವಿಕಾ ಸಮಿತಿಯ ಒಳಗಡೆ ಇವರೊಂದು ಒಂದು ತಂಡ, ರಾಷ್ಟ್ರ ಸೇವಿಕಾ ಸಮಿತಿಯ ಚಟುವಟಿಕೆಗಳನ್ನ, ಅದರ ಶಿಬಿರವನ್ನೆಲ್ಲ ಆಯೋಜನೆ ಮಾಡ್ತಾ ಇದ್ರು. ಆಮೇಲೆ ಇವರು ಕಸ್ತೂರ್ಬಾ ಸದನದ ಜವಾಬ್ದಾರಿ ತಗೊಂಡ್ಮೇಲೆ ಅದು ಶಶಿಕಲಾ ರಮೇಶ್ ಅವರು, ಆಮೇಲೆ ನಮ್ಮ ನಂಜರಾಜ್ ಅವರ ಮನೆಯವರು, ನಮ್ಮ ಈ ಕೆ.ಎನ್. ನಂಜರಾಜ್, ಕಟಾರದಲ್ಲಿ ನಂಜರಾಜ್ ಅವರ ಸುಧಕ್ಕನ ಅವರು, ಆಮೇಲೆ ಯಮುನಕ್ಕ, ಜಯಕ್ಕ, ಇವರೆಲ್ಲರೂ ಮತ್ತೆ
ಲಕ್ಷ್ಮಣ್ ನನ್ನ ಸ್ನೇಹಿತರು ಬಂದಿದ್ದಾರೆ ಅಂತ ಅಷ್ಟೇನೆ. ಏಯ್, ನೀನು ಶರಾಬ್ ಕುಡಿಯಲ್ಲ, ಶರಾಬ್ ಮಾರೋರಿಗೆ ಸಹಾಯ ಮಾಡ್ತಿದ್ಯಾ? ಆ ಧ್ವನಿ ಮತ್ತು ಆ ಆವೇಶ ಇದೆಯಲ್ಲ ನೋಡೋ, ನಿನ್ ಫ್ರೆಂಡ್ ಅನ್ನೋದಕ್ಕೆ ಇಲ್ಲಿ ಕೂರ್ಸಿದೀನಿ, ಇಲ್ಲ ಅಂದ್ರೆ ಇಲ್ಲಿಂದ ಆಚೆ ಕಳಿಸ್ತಾ ಇದ್ದೆ. ಇಲ್ಲಿ ಸ್ವಾಮೀಜಿ ನಾನಿದ್ದೀನಿ, ಇಡೀ ಚಿಕ್ಕಮಗಳೂರು ಜಿಲ್ಲೆ ಮಹಿಳೆಯರಿದ್ದಾರೆ. ಶರಾಬ್ ಅವನೇನಾರಲ್ಲಿ ಹಾಕ್ತಾನೆ ಅಂದ್ರೆ ಕಿತ್ತಾಚೆಗೆ ಎಸಿತೀವಿ ಅಂತ. ಎಷ್ಟು ವಯಸ್ಸು ಅವಳಿಗೆ? ಈಗ ಜಾಸ್ತಿ ಇತ್ತಲ್ಲ, 3 ವರ್ಷ ಆಯ್ತಾ? 3 ವರ್ಷನ 4 ವರ್ಷ ಆಯ್ತು. ಆಗ ರವಿ ಅವರು ಇವರು MLA. C, ನನಗೆ ಭಯ ಆಯ್ತು ಅವಳ ಜೊತೆ ಮಾತಾಡಕ್ಕೆ, ನನ್ನ ಅಪರಾಧ ಮಾಡ್ಬಿಟ್ನಾ ಅಂತ. ಅಂದರೆ ಯಾರಿಗೂ ಮುಲಾಜ್ ನೋಡ್ತಾ ಇರಲಿಲ್ಲ. ನಮ್ಮ ಕುಟುಂಬದೊಳಗಡೆ ಯಾರು ಅವಳನ್ನ ಯಾವ್ದಾರ ಮದುವೆಯಲ್ಲೆಲ್ಲ
ಪಾರ್ಟಿಲಿ, ಭಾರತೀಯ ಜನತಾ ಪಾರ್ಟಿಲಿ ಕೌನ್ಸಿಲರ್ ಆಗಿ ಅದಾದ ನಂತರ ಸಾರ್ವಜನಿಕ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಮೊಯ್ನಕ್ ಅವರು, ಈಗ ವೀಣಕ್ ಅವರು ಹೇಳಿದಾಗೆ ಸಾವಿರಾರು ಮಹಿಳೆಯರಿಗೆ ಒಂದು ಪ್ರೇರಣಾ ಶಕ್ತಿಯಾಗಿದ್ದರು ಅವರು. ಜೊತೆಯಲ್ಲಿ ನಮ್ಮೆಲ್ರಿಗೂ, ಬಹುಶಃ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡುವಂಥ ಪ್ರಾರಂಭದಲ್ಲಿ, ಅಂದರೆ ನಾನು 2004ರಲ್ಲಿ ಯುವ ಮೋರ್ಚಾ ಅಧ್ಯಕ್ಷ ಆದಾಗ ಅವ್ರ ಪಾರ್ಟಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ರು ಮೊಯ್ನಕ್ಕ. ವಿಶ್ವನಾಥಣ್ಣ ಹೇಳಿದಾಗೆ ಯಾರ ಮೇಲೂ ಮುಲಾಜಿರಲಿಲ್ಲ, ಎಲ್ಲರನ್ನ ಗದರಿಸೇ ಮಾತಾಡ್ತಾ ಇದ್ರು. ರಾಜ್ಯದಿಂದ ಯಾರಾದ್ರೂ ಲೀಡರ್ಗಳು ಬಂದರು ಅವರು ಅವ್ರನ್ನ ಮಾತಾಡ್ಸೇ ಹೋಗ್ಬೇಕಿತ್ತು. ಮೊಯ್ನಕ್ಕನ್ನ ಮಾತಾಡ್ಸಿಲ್ಲ ಅಂತಂದ್ರೆ ಆ ಧ್ವನಿ ಇತ್ತಲ್ಲ, ಒಂದು ಏರು ಧ್ವನಿ, ಏರು ಧ್ವನಿಲೇ ಕೂತಲ್ಲಿಂದನೇ ಜೋರಾಗಿ ಮಾತಾಡೋರು. ಮತ್ತೆ ಬಹಳ ಸಲಿಗೆಯಲ್ಲಿ ನಮ್ಮೆಲ್ಲ ನಾಯಕರುಗಳ ಮೇಲೆ ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ಒಂದು ಒಟ್ಟು ಕುಟುಂಬದ ರೀತಿಯಲ್ಲಿ ಇದ್ದಿದ್ರಿಂದ ಅವರು ಎಲ್ಲರನ್ನೂ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಕುರುವಂಗಿ ವೆಂಕಟೇಶ್, ಸೀತಾರಾಮ್ ಭರಣ್ಯ, ಕೋಟೆ ರಂಗಣ್ಣ, ವಿಶ್ವನಾಥ್, ಜಸಂತ ಅನಿಲ್ ಕುಮಾರ್, ಚೈತ್ರಾ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.